ಆರೋಗ್ಯದ ಕಡೆ ಹೋಗೋ ಸಮಯ ಅಂದ್ರೆ ಪ್ರತಿ ದಿನವೂ ಒಂದೊಂದು ಯೋಗಾಸನ ತಿಳಿಸ್ಕೊಡ್ತೀವಿ. ಇವತ್ತು ಯೋಗಪಟು ಪ್ರಭಾ ಸುಕೃತಿ ಯಾವ ಯೋಗಾಸನ ತಿಳಿಸ್ಕೊಡ್ತಾರೆ ನೋಡಿ.
Good morning. Asianet Suvarna Newsನ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಮತ್ತು ನ್ಯೂಟ್ರಿಷನಿಸ್ಟ್ ಪ್ರಭಾ ಸುಕೃತಿ. ದಿನಕ್ಕೊಂದು ಯೋಗದಲ್ಲಿ ಇವತ್ತು ನಾವು ಉತ್ತಿತ ಪದ್ಮಾಸನಕ್ಕೂ ಹೇಗೆ ಹೋಗೋದು ಅಂತ ಕಲಿಯೋಣ. ಈ ಒಂದು ಆಸನ ಅಭ್ಯಾಸ ಮಾಡೋಕ್ಕೆ ನಮ್ಮ ಕೋರ್ ಸ್ಟ್ರೆಂಗ್ತ್ ಜಾಸ್ತಿ ಇರಬೇಕು, ಅಂದರೆ ನಮ್ಮ ಹೊಟ್ಟೆ ತುಂಬ ಸ್ಟ್ರಾಂಗ್ ಆಗಿರಬೇಕು, ಹಾಗೆ ನಮ್ಮ ಶೋಲ್ಡರ್ ಸ್ಟ್ರೆಂತ್, ನಮ್ಮ ಕೈಗಳ ಸ್ಟ್ರೆಂತ್ ಕೂಡ ತುಂಬ ಜಾಸ್ತಿ ಆಗಿರಬೇಕು. ನಿಧಾನವಾಗಿ ಮಾಡಿ, ಎಷ್ಟಾಗುತ್ತೋ ಅಷ್ಟು ಮಾತ್ರ ಅಭ್ಯಾಸ ಮಾಡಿ. ಮೊದಲನೇದಾಗಿ ಪದ್ಮಾಸನಕ್ಕೆ ಯಾವ ಕಾಲು ನಿಮಗೆ ಸುಲಭವಾಗುತ್ತೋ ಆ ಕಾಲನ್ನು ಮೇಲಿಟ್ಟು ಪದ್ಮಾಸನಕ್ಕೆ ಬನ್ನಿ. ಈಗ ನಿಮ್ಮ ಬ್ಲಾಕ್ಸನ್ನು, ಬ್ಲಾಕ್ ಇಲ್ಲಾದರೆ ಕೈಯಲ್ಲಿ ಸಹ ಮಾಡ್ಬೋದು, ಅದನ್ನು ತೋರಿಸ್ತೀನಿ. ಈಗ ಬ್ಲಾಕ್ ಮೂಲಕ ಹೇಗೆ ಮಾಡೋದು ಅಂತ ಕಲ್ತ್ಕೊಳ್ಳೋಣ. ನಿಮ್ಮ ಬ್ಲಾಕ್ಸ್ ನಿಮ್ಮ ಹಿಪ್ಪಿನ ಲೆವೆಲಲ್ಲಿ ಇರಬೇಕು, ಅಂದರೆ ನಿಮ್ಮ ದೇಹದಿಂದ ಹಿಂದೆ ಇಟ್ಟಿರಬೇಡಿ, ಆದಷ್ಟು ಅದೇ ಲೆವೆಲಲ್ಲಿ ಇಟ್ಟಿರಿ. ನಿಮ್ಮ ಎರಡೂ ಕೈಗಳನ್ನು ಈ ರೀತಿ ಬ್ಲಾಕ್ ಮೇಲೆ ಇಟ್ಟು ನಿಮ್ಮ ಹಿಪ್ಗಳನ್ನು ಮೇಲಕ್ಕೆ ಎತ್ತಿ, ಎಷ್ಟಾಗುತ್ತೋ ಅಷ್ಟು. ಈಗ ನಿಮ್ಮ ಹೊಟ್ಟೆಯನ್ನು ಆದಷ್ಟು ಸ್ಟ್ರೆಂಥನ್ ಮಾಡ್ತಾ, ನಿಮ್ಮ ಹೊಟ್ಟೆಯನ್ನು ಟೈಟ್ ಮಾಡ್ತಾ ಎರಡೂ ಕಾಲ್ಗಳನ್ನು ಈ ರೀತಿಯಾಗಿ ಮೇಲಕ್ಕೆ ಎತ್ತೋದಿಕ್ಕೆ ಟ್ರೈ ಮಾಡಿ. ನಿಮ್ಮ ಬೆನ್ನು ಆದಷ್ಟು ನೇರವಾಗಿರಲಿ. ಮುಂದೆ ನೋಡ್ತಾ ಹತ್ತರಿಂದ ಹದಿನೈದು ಬಾರಿ ಇದೇ ರೀತಿಯಾಗಿ ಉಸಿರಾಡಿ. ಉಸಿರನ್ನು ಬಿಡ್ತಾ ನಿಧಾನವಾಗಿ ನಿಮ್ಮ ದೇಹವನ್ನು ಕೆಳಗೆ ಬಿಟ್ಟು ರಿಲ್ಯಾಕ್ಸ್ ಮಾಡಿ. ಈಗ ಇದೇ ಅಭ್ಯಾಸನ ಪದ್ಮಾಸನದಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಉತ್ತಿತ ಪದ್ಮಾಸನ ಅಂತ ಈ ಆಸನದ ಹೆಸರು. ಫಸ್ಟು ಪದ್ಮಾಸನದಲ್ಲಿ ಈ ರೀತಿಯಾಗಿ ಕುತ್ಕೊಳ್ಳಿ. ಎರಡೂ ಮಂಡಿಗಳನ್ನು ಈ ರೀತಿಯಾಗಿ ಮಡಿಸಿ ನಿಮ್ಮ ಕಾಲಿನ ಸೈಡ್ಸನ್ನು ನೆಲದ ಮೇಲಿಡಿ. ಈಗ ನಿಮ್ಮ ಬೆರಳುಗಳನ್ನು ಈ ರೀತಿಯಾಗಿ ಸ್ಪ್ರೆಡ್ ಮಾಡಿ ನಿಮ್ಮ ಕೈಗಳನ್ನು ಥೈಸ್ ಪಕ್ಕದಲ್ಲಿ ಇಡಿ. ಈಗ ನಿಮ್ಮ ಕೈಗಳನ್ನು ನೆಲಕ್ಕೆ ಒತ್ತಾ ನಿಮ್ಮ ಶೋಲ್ಡರ್ಸನ್ನು ಈ ರೀತಿಯಾಗಿ ಮುಂದಕ್ಕೆ ತೆಗೆದುಕೊಂಡು ಹೋಗಿ ಹಿಪ್ಪನ್ನು ನಿಧಾನವಾಗಿ ಮೇಲಕ್ಕೆ ಎತ್ತಿ. ಬೆನ್ನು ನೇರವಾಗಿರಲಿ. ಕಣ್ಣನ್ನು ಮುಚ್ಚಿರ್ಬೋದು ಅಥವಾ ಕಣ್ಣನ್ನು ಬಿಟ್ಟು ಹತ್ತರಿಂದ ಹದಿನೈದು ಬಾರಿ ಉಸಿರಾಡಿ. ಎಷ್ಟು ಹೊತ್ತಾಗುತ್ತೋ ಅಷ್ಟೊತ್ತು ಈ ಆಸನದಲ್ಲೇ ಇದ್ದು, ಆದರೆ ಹತ್ತರಿಂದ ಹದಿನೈದು ಬಾರಿ ಉಸಿರಾಡಿ ನಿಧಾನವಾಗಿ ರಿಲ್ಯಾಕ್ಸ್ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.